Sir picture ನಮಗೆ ತುಂಬ ಮನಸ್ಸಿಗೆ ಇಡುತ್ತೆ ಸರ್. ಅದರಿಂದ ನಾವು ಏನು ಹೇಳ್ತೀವಿ ಅಂದರೆ ಕನ್ನಡ ಕಲಾಭಿಮಾನಿಗಳಿಗೆ, ಪ್ರೇಕ್ಷಕರಿಗೆ ಬಂದು ಥಿಯೇಟ್ರಲ್ಲಿ ಬಂದು ಪಿಕ್ಚರ್ ನೋಡಿ. ಪಿಕ್ಚರ್ ನೋಡಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ನೀವು ಮನೇಲಿ ಕೂತ್ಕೊಂಡ್ರೆ ಯಾರಿಗೂ ಏನೂ ಗೊತ್ತಾಗೋದಿಲ್ಲ ಅಲ್ವಾ? ಬನ್ನಿ, ಕನ್ನಡ ಕಲಾಭಿಮಾನಿಗಳೆಲ್ಲ ಬಂದು ಹೊಸ ಹೊಸ ಕಲಾವಿದರನ್ನ ಬೆಳೆಸಬೇಕು. ಏನು ಹಳ್ಳಿ ಜೀವನದಲ್ಲಿ ಏನೇನು ಈ ಥರ ಆಗ್ತಾ ಇದೆ, ಏನೇನು ಈ ಥರ ಮಾಡ್ತಾ ಇದೆ, ಬಾಂಬೆಗಳಲ್ಲಿ ನಮ್ಮ ಹೆಣ್ಮಕ್ಳು ದಂಧೆಗಿಳಿಸಿ ಅವ್ರನ್ನೆಲ್ಲ ಭಾಳೆಲ್ಲ ಹಾಳಾಗ್ತೈತೆ. ಆ ಥರದ್ದೆಲ್ಲ ಒಂದು ಸ್ಟೋರಿ, ರಿಯಲ್ ಸ್ಟೋರಿನ ಹಿಡಿದು ನಮ್ಮ Kumar sir, director Kumar sir ಅವರು ಹಿಡಿದು ಕಂಡು ಹಿಡಿದು ಅದನ್ನ ಬೆಳೆಸಿದ್ದಾರೆ, ಅದನ್ನ ಚೆನ್ನಾಗಿ ಪ್ರೋತ್ಸಾಹ ಮಾಡಿದ್ದಾರೆ. ಹೆಣ್ಮಗು ಮಾತ್ರ ತುಂಬ ಚೆನ್ನಾಗಿ ಮಾಡಿದೆ ಹೀರೋಯಿನು. ಅವರು ಉನ್ನತ ಸ್ಥಾನಕ್ಕೆ ಏರಲಿ ಅನ್ನೋದು ನಮ್ಮ ಆಸೆ. ಹೊಸ ಕಲಾವಿದ ಲಕ್ಕಪ್ಪ ಅಂತ ಅಂದ್ಬಿಟ್ಟು ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಇನ್ನೂ ಹೆಚ್ಚೆಚ್ಚಿನ ಅವಕಾಶ ಕೊಟ್ಟು ಅವ್ರು ಬೆಳೀಲಿ ಅನ್ನೋದೇ ನಮ್ಮ ಆಸೆ ಸರ್. ಜೈ ಕರ್ನಾಟಕ ಮತ್ತು ಜೈ ಭುವನೇಶ್ವರಿ ಸರ್.
ಚೆನ್ನಾಗಿದೆ, ಇಷ್ಟ ಆಯ್ತು. ಹೆಣ್ಮಗು, ಒಂದು ಹುಡುಗಿ ಹೆಣ್ಮಗು ಎಷ್ಟು ಕಷ್ಟಪಡುತ್ತೆ, ಒಂದು ಹೆಣ್ಮಗುನ ಯಾವ ಥರ ಯೂಸ್ ಮಾಡ್ಕೋತಿದೆ ಈ ಈ ಜನಗಳು, ದುಡ್ಡಿರೋರೆಲ್ಲ ಹೆಣ್ಮಕ್ಳನ್ನ ಹೇಗೆ ಯೂಸ್ ಮಾಡ್ಕೋತಿದ್ದಾರೆ ಅನ್ನೋದು.
ಹಾಂ, ಚೆನ್ನಾಗಿತ್ತು. ಹಳ್ಳಿ ಮಕ್ ಮೀನ್ಸ್ ವಿಲೇಜ್ ಮಕ್ಳನ್ನ ಹೆಂಗೆ ನೋಡ್ಕೋತಿದ್ರು, ಮೀನ್ಸ್ ಎಸ್ ಸಿ ಕ್ಯಾಸ್ಟ್ ಮುಂಚೆ ಹೆಂಗಿತ್ತು, ಹೆಣ್ಮಕ್ಳನ್ನ ಹೆಂಗೆ ನೆಡ್ಸ್ಕೋತಾರೆ, ಹಂಗೆ ಒಂಥರ ಚೆನ್ನಾಗಿತ್ತು. ಅದ್ರ ಥರ ಕಂಟೆಂಟ್ ಇಟ್ಕೊಂಡು ನೋಡಿದ್ರೆ ಚೆನ್ನಾಗಿರುತ್ತೆ.
ಆಕ್ಟಿಂಗ್ ವೈಸ್ ಯಾರು ಆಕ್ಟಿಂಗ್ ಇಷ್ಟ ಆಯ್ತು?
ನಂಗೆ ಹೀರೋಯಿನ್ ಆ್ಯಕ್ಟಿಂಗ್ ಇಷ್ಟ ಆಯಿತು ಆ್ಯಂಡ್ ವಿಲನು ಚೆನ್ನಾಗಿತ್ತು.
ಮೂವಿ ತುಂಬ ಚೆನ್ನಾಗಿತ್ತು ಸರ್, ಆ್ಯಂಡ್ ತುಂಬ ಇಮೋಷ್ನಲ್ ಆಗಿತ್ತು, and it was a very good movie and good try good try from the director. ಚೆನ್ನಾಗಿತ್ತು ಸರ್. Thank ನನಗೆ ಸೀರಿಯಸ್ ಆಗಿ ಹೇಳಬೇಕಿದ್ದರೆ, ನಾನು ನೋಡಿದ ಹಾಗೆ I I really like the acting of the hero and the heroine.
Cinema ನೋಡಿದ್ದೀರಿ, ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ಬರೋ ಯೂತ್ಗೆ ಯೂತ್ಗೆ ರಿಯಲ್ ಆಗಿ ತೋರಿಸ್ತಾ ಇದ್ದಾರೆ. ಪ್ರೀತಿ ಅನ್ನೋದು ನೂರಾರು ರೀತಿಯಲ್ಲಿದೆ, ಆದರೆ ಇದು ಒಂದು ಲವರ್ ಸ್ಟೋರಿಯಾಗಿ ಒಂದು ಬಡವರ ಮಕ್ಕಳು ಯಾವ ಥರ ಇರುತ್ತೆ, ಈ ರೆಡ್ ಲೈಟ್ ಏರಿಯಾ, ಈ ಬಡವ್ರ ಹುಡುಗಿಯರಿಗೆ ಯಾವ ಥರ ತೊಂದರೆ ಆಗಿದೆ, ಅಲ್ಲಿ ಏನು ಕಷ್ಟಪಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಎಲ್ಲರೂ ಥಿಯೇಟ್ರ್ ಬಂದು ನೋಡಿದ್ರೆ ಅರ್ಥ ಆಗುತ್ತೆ, ನಾವು ಮೈಕಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಏನೇ ಆಗಲಿ ಟೀಮ್ ವರ್ಕಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಜನತೆಗೆ ಒಂದು ಒಳ್ಳೆಯ ಕತೆ ತೋರಿಸಿದ್ದಾರೆ. ಮುಂದೆ ಈ ಥರ ಆಗಬಾರ್ದು, ಮುಂದಕ್ಕೆ ಬೆಳೆಯುವಂಥ ಹುಡುಗರಿಗೆ ಎಲ್ಲ ಒಳ್ಳೆಯದು.
ನಮ್ಮ ನೆಲದ ಚಿತ್ರ, ನಮ್ಮ ನಮ್ಮ ನೆಲ ಜಲ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಹಳ್ಳಿ, ನಮ್ಮ ಹಳ್ಳಿತನ ಎಲ್ಲದ್ರ ಬಗ್ಗೆನೂ ನಮ್ಮ ಫಿಲಿಮಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರೀತಿ ಪ್ರೀತಿ ಅಂದರೆ ಏನು, ನಮ್ಮ ಗೌಡರು ಸಾಕು ಮಗ ಆದ್ರೂ ಅವ್ರನ್ನ ತನ್ನ ಸ್ವಂತ ಮಗನಿಗಿಂತ ಹೆಚ್ಚಾಗಿ ನೋಡ್ತಾರೆ. ಇವರು ವಿಲನ್ ಅವರು ಒಂದು ಚಿಕ್ಕ ಕ್ಯಾರೆಕ್ಟ್ರಲ್ಲಿ ಬಂದ್ರೂ ತುಂಬ ಚೆನ್ನಾಗಿ ಅವ್ರ ಕ್ಯಾರೆಕ್ಟ್ರನ್ನ ಅವ್ರು ತುಂಬ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಹಾಗಾಗಿ ಈ ಮೂವಿ ತುಂಬ ಚೆನ್ನಾಗಿದೆ. ಹಳ್ಳಿಗೆ ಹಳ್ಳಿ ಜನಗಳ ಭಾವನೆಗಳು, ಅವ್ರ ತಾಯಿ ಭಾವನೆ ಎಲ್ಲನೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ನೆಲದ ಚಿತ್ರ ಇದು. ಇದನ್ನು ಎಲ್ಲರೂ ನೋಡಿ ಬೇರೆ ಬೇರೆ ಫಿಲಿಮ್ಗಳನ್ನೆಲ್ಲ ಹಂಡ್ರೆಡ್ ಡೇಸ್ ಮಾಡ್ತಾರೆ. ನಮ್ಮ ಕರ್ನಾಟಕದ ಜನ ನಮ್ಮ ಈ ಫಿಲಿಮ್ನ ಹಂಡ್ರೆಡ್ ಡೇಸಲ್ಲಿ ಹಂಡ್ರೆಡ್ ಡೇಸ್ ಓಡಿಸಿ ಮಾಡಿದ್ರೆ ಪಾರ್ಟ್ ಟೂ ಫಿಲಿಮ್ ಬರುತ್ತೆ ನೋಡಿ. ನಮ್ಮ ನಮ್ಮ ಜನಗಳನ್ನ ಕೈ ಹಿಡೀರಿ. ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಜನ ನಮ್ಮ ಕನ್ನಡನ ಕಾಪಾಡಬೇಕು. ನಮ್ಮ ಚಿತ್ರ ಇದು.
Preethiya Huccha ಚೆನ್ನಾಗಿದೆ, ಚೆನ್ನಾಗಿ ಮೂಡ್ ಬಂದಿದೆ.
ಎಲ್ಲರೂ ಬಂದು ಟ್ಯಾಕೀಸ್ಗೆ ಬಂದು ನೋಡಿ ಹಾರೈಸಿ. ಹಾಗೆ ನಿಮ್ಮ ಎಲ್ಲರ ಪ್ರೋತ್ಸಾಹ ಬೇಕು, ನಮ್ಮ ಮೀಡಿಯಾದವ್ರ ಪ್ರೋತ್ಸಾಹ, ಎಲ್ಲ ಪ್ರೋತ್ಸಾಹ ಬೇಕು.
ಮೀಡಿಯಾದವ್ರ ಪ್ರಯತ್ನ ಪಟ್ಟರೆ ಆಗುತ್ತೆ.
ನಿಜವಾಗ್ಲೂ ನೀವು ಮೀಡಿಯಾ ತೋರಿಸಿ ಎಲ್ಲರಿಗೂ. ತುಂಬ ಅದ್ಭುತವಾಗಿದೆ. ಪ್ರೀತಿಯ ಹುಚ್ಚ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನು. ನಾವು ಅದ್ರಲ್ಲಿ ಪಾರ್ಟ್ ಮಾಡಿದ್ದೀವಿ, ಚೆನ್ನಾಗಿದೆ. ಎಲ್ಲರೂ ಬಂದು. ಹ್ಞೂ ಸರ್, ಇಲ್ಲ ಚೆನ್ನಾಗಿದೆ.
ಬಾಂಬೆ ವಿಲನ್ ಕ್ಯಾರೆಕ್ಟ್ರು ಮಾಡಿರೋರು ಇವರೇನೆ, ಬಾಂಬೆ ವಿಲನ್.
ಹಾಂ, ಮಾಡಿದ್ದೀವಿ, ಚೆನ್ನಾಗಿದೆ. ಬಂದು ದಯವಿಟ್ಟು ಎಲ್ಲರೂ ಬಂದು ನಮ್ಮ ಪ್ರೋತ್ಸಾಹ ಮಾಡಿ. ನೀವು ಕೊಡೋಂಥ ಒಂದೊಂದು ರೂಪಾಯಿ ನಮಗೆ ಹೊಟ್ಟೆ ತುಂಬುತ್ತದೆ ನಟರಿಗೆ. ಬಂದು ಪ್ಲೀಸ್ ಎಲ್ಲರೂ ಈ ಪ್ರೀತಿಯ ಹುಚ್ಚ ಮೂವಿ ನೋಡಿ, ತುಂಬ ಚೆನ್ನಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಮೀಡಿಯಾದವ್ರಿಗೂ ಅಷ್ಟೇ.
ನೀವು ಮೀ.
ಕುಮಾರ್ ಅವ್ರನ್ನ ಕರೆದ್ಬಿಟ್ಟು ಒಂದು ಪಾತ್ರ ಇದೆ ಅಂತ ಹೇಳಿದ್ರು ಆಡಿಷನ್ಗೆ ಹೋದಾಗ. ಆಮೇಲೆ ಇದೊಂದು ಇಂಥ ಒಳ್ಳೆ ಪಾತ್ರ ಸಿಗುತ್ತೆ ಗೊತ್ತಿರಲಿಲ್ಲ. ಹೊಸಬ ಯಾವುದೋ ಒಂದು ಸಣ್ಣ ಪುಟ್ಟ ಪಾ ಸಣ್ಣ ಪುಟ್ಟ ಪಾತ್ರ ಕೊಡ್ತಾರೆ ಅಂದ್ಕೊಂಡಿದ್ದೆ. ಇದು ನೋಡಿದ್ರೆ ಒಂದು ಒಂದು ಇದು ಮೇನ್ ವಿಲನ್ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಏನೋ ನನ್ನ ಶಕ್ತಾನುಸಾರ ಆ್ಯಕ್ಟ್ ಮಾಡಿದ್ದೀನಿ. ಈ ಕನ್ನಡ ಜೊತೆ.
ಸಿನಿಮಾ ದಯಮಾಡಿ ಥಿಯೇಟ್ರಿಗೆ ಬಂದು ನನ್ನ ಬೆಳೆಸಿ, ನಿಮ್ಗೆ ಆಶೀರ್ವಾದ ಮಾಡಿ. ಒರಿಜಿನಲ್ ಕಂಟೆಂಟು ಏನು ಕತೆ ಇದೆಯೋ ಅದು ಒರಿಜಿನಾಲಿಟಿಯಾಗಿ ತೋರಿಸಿದ್ದೀನಿ ನಾನು. ದಯಮಾಡಿ ಎಲ್ಲರೂ ಬಂದು ನನಗೆ ಆಶೀರ್ವಾದ ಮಾಡಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಸಿ. ಕನ್ನಡ ಜೈ ಕರ್ನಾಟಕ, ಜೈ ಜಗದಂಬ.
ಸರ್, ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿದ ಎಕ್ಸ್ಪೀರಿಯನ್ಸ್ ಆಗಿತ್ತು?
ನಾನು ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿದಾಗ ನನಗೆ ತುಂಬ ಖುಷಿ ಆಯಿತು. ಆ ಒರಿಜಿನಲ್ ಫೀಲು ಏನನ್ನೋದು ಅವರು ಮಖದಲ್ಲಿ ಭಾವನೆಗಳಲ್ಲಿ ನೋಡಿದಾಗ ತುಂಬ ಫೀಲ್ ಮಾಡ್ಕೊಂಡ್ರು ಅವರು. ಫೀಲ್ ಮಾಡ್ಕೊಂಡ್ರು. ಒರಿಜಿನಾಲಿಟಿ ತೆಗ್ದಿಲ್ಲಪ್ಪ ಅಂತ ಕೆಲವ್ರು ಕೇಳಿದ್ರು. ಆಗ ಒರಿಜಿನಾಲಿಟಿ ಏನಿದೆಯೋ ಅದು ತೋರಿಸಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು.
ಸರ್, ನೀವು ಹೇಳಿದ್ರಿ ಸರ್ ನೀವು ಹೇಳಿದ್ರಿ ತುಂಬಾ ಜನ ರಿಜೆಕ್ಟೆಡ್ ಮಾಡಿ ಸ್ಟೋರಿ ಅಂತ ಹೇಳಿ.
ಸರ್, ಹೀರೋ ಹೀರೋಯಿನ್ ಅವರು ಬಂದಿಲ್ಲ.
ಆ ಸ್ಟೋರಿನ ಮಾಡಿ ಗೆದ್ದು ಥಿಯೇಟರ್ ತಂದಿದ್ದೀರಾ.
ಹೌದು,
ಈಗ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಯ್ತದೆ. ತುಂಬ ಖುಷಿಗೆ ಅಪರನೇ ಇಲ್ಲ ಸರ್.
ಹೌದು.